Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹನ್ನೆರಡನೇ ತಾರೀಕು ಬುಧವಾರ ನಮಗೆ ಮಾಘ ಪೌರ್ಣಮಿ ಬಂದಿದೆ. ಪೌರ್ಣಮಿಯ ದಿನ, ಅದು ಮಾಘ ಮಾಸದಲ್ಲಿ ಬಂದಿರುವ ಪೌರ್ಣಮಿ ಇನ್ನೂ ವಿಶೇಷವಾಗಿರುತ್ತೆ. ಪ್ರಕೃತಿಯಲ್ಲಿ ತುಂಬ ಶಕ್ತಿಗಳನ್ನು ಕೂಡಿರುವಂಥ ಒಂದು ದೇವತಾ ವೃಕ್ಷಗಳ ಬಳಿ ಮಾಡಿಕೊಳ್ಳುವ ಪರಿಹಾರಗಳು ಹಾಗೂ ಮನೆಯಲ್ಲಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬೇಗ ಬರಿ ಬಗೆಹರಿಯುವಂಥದ್ದಾಗುತ್ತೆ. ಆ ದಿನ ನಾವು ಮಾಡುವ ಒಂದು ದಾನ ಧರ್ಮ ಕೂಡ ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅದು ಕೂಡ ಒಂದು ಮಾರ್ಗ ಆಗುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಏನು ಕೆಲಸಗಳು ಅಂದ್ಕೊಂಡಿರ್ತೀವಿ ನೋಡಿ, ಆ ಕೆಲಸಗಳಲ್ಲಿ ಸಮಸ್ಯೆಗಳೇ ಜಾಸ್ತಿ ಆಗಿರುತ್ತೆ. ಒಂದು ಕೆಲಸ ಕೈಗೆತ್ಕೊಂಡ್ರೆ ನಾನಾ ಥರದ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗ್ತಾ ಬರುತ್ತೆ. ಆಗ ಅವ್ರಿಗೆ ಒಂದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಈ ಪುಟ್ಟದಾಗಿ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ನಮ್ಮ ಲೈಫಲ್ಲಿ ಯಾವಾಗಲೂ ಅಷ್ಟೇ ಮಿರಾಕಲ್ಸ್ ಅನ್ನೋದು ನಡೆಯುತ್ತೆ. ಇದನ್ನು ನೀವು ಪೌರ್ಣಮಿಯ ದಿನ ಕೆಲವೊಂದು ವಸ್ತುಗಳನ್ನು ದಾನವಾಗಿ ಕೊಡೋದು ಕೂಡ, ಅಂದರೆ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಆ ಸಮಯದಲ್ಲಿ ಕೊಡೋದಕ್ಕಾಗಲಿಲ್ಲ ಅಂದರೂ ಕೂಡ ತೊಂದರೆ ಅಂತೂ ಏನೂ ಇಲ್ಲ. ಯಾಕಂದರೆ ಅದು ನಮ್ಮ ಮನಸ್ಸಿಗೆ ಇಷ್ಟ ಆಗುವ ರೀತಿಯಲ್ಲಿ ನಾವು ಮಾಡಿಕೊಂಡ್ರು ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದರೆ ದುಡ್ಡು ಇರೋದಿಲ್ಲ ಅಥವಾ ಮನೆಯಲ್ಲಿ ಈ ವಸ್ತುಗಳು ನಾವು ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಏನು ಬೇಜಾರು ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಪೌರ್ಣಮಿಯ ದಿನ ನಿಮ್ಮ ಮನೆಯಲ್ಲಿ ತಪ್ಪದೇ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಆ ಪರಿಹಾರ ತುಂಬ ಸರಳವಾಗಿರುತ್ತೆ. ಮಾಡಿರುವ ಸಾಲಗಳು ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಭೂಮಿ ಕೊಂಡ್ಕೊಳ್ಬೇಕು, ಸಾಲಗಳನ್ನು ತೀರಿಸಬೇಕು, ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತ ಹೇಳುವಂಥವರು ಈ ಪರಿಹಾರ ತುಂಬಾ ಸೂಕ್ತವಾಗಿರುತ್ತೆ. ಒಂದು ಪ್ಲೇಟನ್ನು ತಗೊಳ್ಳಿ, ಅದು ಯಾವ ಪ್ಲೇಟ್ ಆದರೂ ತೊಂದರೆ ಇಲ್ಲ. ಹಾಗೆ ನಿಮ್ಮ ಮನೆಯ ಹತ್ತಿರ ಇದ್ದರೆ ನೀವು ನೋಡಿ ಈ ಎಲೆಯನ್ನು ತಗೊಂಡು ಬನ್ನಿ. ಎಲೆ ನಿಮ್ಮ ಮನೆಯ ಹತ್ರ ಇಲ್ಲ ಅಂದರೆ ಬೇರೆ ಯಾರಾದರೂ ಅಕ್ಕಪಕ್ಕದಲ್ಲಿ ಆ ಮನೆಗಳ ಹತ್ರ ಇದ್ದರೂ ಕೂಡ ನಮಸ್ಕಾರ ಮಾಡಿ. ದಾಸವಾಳದ ಎಲೆ ಚೆನ್ನಾಗಿರಬೇಕು. ಈ ಎಲೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ರಿಸಲ್ಟನ್ನು ಕೊಡುತ್ತೆ. ಯಾಕೆ ಅಂದರೆ ಈ ಒಂದು ಗಿಡದಲ್ಲಿ ಲಕ್ಷ್ಮೀದೇವಿ ಹಾಗೂ ಭೂದೇವಿ ಇಬ್ಬರೂ ಕೂಡ ವಾಸ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಲಕ್ಷ್ಮೀದೇವಿ ಅಂದರೆ ನಮಗೆ ಸಿರಿ ಸಂಪತ್ತನ್ನು ಕೊಡುವಂಥದ್ದು, ಭೂದೇವಿ ಅಂದರೆ ನಮಗೆ ಭೂಮಿಗಳು ಇಲ್ಲ ಅಂತ ಯಾರಾದರೂ ವ್ಯಥೆ ಪಡ್ತಾ ಇದ್ದರೆ ಭೂಮಿಗಳನ್ನು ನಾವು ಪ್ರಾಪರ್ಟಿಗಳನ್ನು ತಗೊಳ್ಳುವಂಥದ್ದು, ಸೈಟ್ಗಳನ್ನು ತಗೊಳ್ಳುವಂಥದ್ದು ತುಂಬ ಚೆನ್ನಾಗಿ ಇದು ಒಂದು ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಆ ದಿನ ನೀವು ಆ ಎಲೆಯನ್ನು ಇಟ್ಬಿಟ್ಟು ಆ ಪ್ಲೇಟ್ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಇದರಲ್ಲಿ ಪುಡಿ ಉಪ್ಪು ಒಂದು ಪ್ರಯೋಗಕ್ಕೆ ಆಗೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಏಳು ನೀವು ಕಾಳು ಮೆಣಸನ್ನು ಹಾಕಿ. ಕಾಳು ಮೆಣಸು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದಂಥ. ಮತ್ತು ಏಲಕ್ಕಿಗಳನ್ನು ನೀವೊಂದು ಐದು ಹಾಕ್ಕೊಳ್ಬೇಕಾಗುತ್ತೆ.
ಒಂದು ಚಿಟಿಕೆ ಅರಿಶಿಣ ಕುಂಕುಮ ಹಾಕಬೇಕು. ಇದನ್ನು ನೀವು ನಿಮ್ಮ ಮನೆಯೆಲ್ಲ ಒಂದು ಸಾರಿ ನೀವು ಸುತ್ತಬಿಟ್ಟು ಮನೆಯ ಬಾಗಿಲತ್ರ ಬಂದು, ಅಂದರೆ ನೀವು ಹೊರಗಡೆ ಇಟ್ಕೊಳ್ಬಹುದು ಅಥವಾ ಮನೆಯ ಒಳಗಡೆ ಇಟ್ಕೊಳ್ಬಹುದು. ಗಮನದಲ್ಲಿಟ್ಕೊಳ್ಳಿ, ಮನೆಯ ಒಳಗೂ ಕೂಡ ಇಟ್ಟರೆ ತೊಂದರೆ ಏನೂ ಆಗೋದಿಲ್ಲ. ಯಾಕಂದರೆ ಈ ಎಲೆ ಒಣಗುವವರೆಗೂ ನಾವು ಮನೆಯಲ್ಲೇ ಇಟ್ಕೊಳ್ತೀವಿ. ಆದ ಕಾರಣ ಪುಟ್ಟದಾಗಿ ಈ ಒಂದು ನೀವು ಪ್ಲೇಟನ್ನು ತಗೊಂಡ್ರೆ ಸಾಕಾಗುತ್ತೆ. ಎಡಭಾಗದಲ್ಲಾದರೂ ಇಟ್ಕೊಳ್ಳಿ ಅಥವಾ ಬಲಭಾಗದಲ್ಲಾದರೂ ಇಟ್ಕೊಳ್ಳಿ. ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ಯಾವ ಕಡೆ ಇಟ್ಟರೆ ಸೇಫ್ಟಿಯಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ, ಒಂದು ಐಡಿಯಾ ಇರುತ್ತೆ, ಆ ಜಾಗದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಇದನ್ನು ಇಂತಹ ಜಾಗದಲ್ಲೇ ಇಡಬೇಕು ಅನ್ನೋದು ಏನೂ ಇಲ್ಲ. ಅದನ್ನು ನೀವು ಒಣಗದ ಮೇಲೆ ತಗೊಂಡೋಗ್ಬಿಟ್ಟಿದ್ದೆ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ ಬಂದರೆ ತುಂಬ ಒಳ್ಳೆಯದು. ಮತ್ತೊಂದು ಪರಿಹಾರ ಬಂದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ನಾವು ಹುಣ್ಣಿಮೆ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಜಾಸ್ತಿ ಆಗುವಂಥದ್ದಾಗುತ್ತೆ. ಎಲ್ಲ ಕಡೆಯಿಂದ ಕೂಡ ನಮಗೆ ದುಡ್ಡು ಜನ್ರೇಟ್ ಆಗುತ್ತೆ. ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ, ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ ಒಂದು ರೂಪಾಯಿ ಕಾಯಿನನ್ನು ಅಂದರೆ ಒಂದು ರೂಪಾಯಿ ಹಾಕ್ಬಿಟ್ಟು ಅರಿಶಿಣ ಕುಂಕುಮ ಸ್ವಲ್ಪ ಅಕ್ಷತೆ ಸ್ವಲ್ಪ ಹೂಗಳನ್ನು ಹಾಕಿಬಿಟ್ಟಿದ್ದೆ ನಿಮ್ಮ ಹೊಸ್ತಿಲ ಬಳಿ ಅಥವಾ ನಿಮ್ಮ ಮನೆಯ ಒಂದು ಮೇನ್ ಡೋರ್ ಹತ್ರ ಬಲಗಡೆ ಅಥವಾ ಎಡಗಡೆ ಯಾವ ಕಡೆನಾದರೂ ನೀವು ಇಡಬಹುದು. ಇದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅಥವಾ ನಿಮ್ಮ ಒಂದು ಬಾಗಿಲು ಬಂದು ಪೂರ್ವದ ಡೈರೆಕ್ಷನ್ನಲ್ಲಿ ಏನಾದರೂ ಇದ್ದರೆ ಈಶಾನ್ಯ ಮೂಲೆಯಲ್ಲಿ ಬರುವ ರೀತಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾರನೇ ದಿನ ಅದನ್ನು ಗಿಡಗಳ ಕೆಳಗೆ ಹಾಕಿದ್ರೆ ಆಯಿತು, ತುಳಸಿ ಗಿಡಕ್ಕೆ ಬಿಟ್ಟು. ಮತ್ತೊಂದು ಪರಿಹಾರ ಬಂದು ಆ ದಿನ ಸ್ನೇಹಿತರೆ ಹುಣಸೆ ಹಣ್ಣು ಹಾಗೂ ಒಣಮೆಣಸು ಅಂತ ಹೇಳ್ತೀವಿ ನೋಡಿ, ಮೆಣಸಿನ್ಕಾಯಿ. ಇದನ್ನು ಯಾರಿಗೂ ಅಷ್ಟೇ ನೀವು ದಾನವಾಗಿ ಅಥವಾ ಒಂದು ಕೈ ಬದಲಾಗಿ ಅಂತ ನಾವು ಕೊಡ್ತೀವಿ ನೋಡಿ ಅಕ್ಕಪಕ್ಕದಲ್ಲಿ, ಆ ಥರ ಕೊಡೋದಕ್ಕೆ ಹೋಗಬೇಡಿ ಆ ದಿನಗಳಲ್ಲಿ. ಹಾಗೆ ಯಾರಿಗಾದ್ರೂ ಅಕ್ಕಿಯನ್ನು ತುಂಬ ಒಂದು ಬಡವರು ಇರ್ತಾರಲ್ವ, ಅಗತ್ಯ ಜಾಸ್ತಿ ಇರುತ್ತೆ ಅಂಥವರಿಗೆ ನಿಮ್ಮ ಶಕ್ತಿಯ ಅನುಸಾರ ಚೆನ್ನಾಗಿರುವಂಥ ಅಕ್ಕಿಯನ್ನು, ಅಂದರೆ ನಾವು ಅನ್ನಕ್ಕೆ ಬಳಸುವ ಉತ್ತಮವಾದ ಅಕ್ಕಿ ಇರುತ್ತಲ್ವ, ಅದನ್ನು ಒಂದು ಕೆ ಜಿ, ಎರಡು ಕೆ ಜಿ ಅಥವಾ ಐದು ಕೆ ಜಿ ನಿಮ್ಮ ಶಕ್ತಿಯ ಅನುಸಾರ ಒಬ್ಬೊಬ್ಬರು ಇಪ್ಪತ್ತೈದು ಕೆ ಜಿ ಈ ಥರ ಎಲ್ಲ ಕೊಡುವಂಥದ್ದಾಗುತ್ತೆ. ಆ ದಿನ ಏನಾದರೂ ನೀವು ಅಕ್ಕಿಯನ್ನು ದಾನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಹಾಗೂ ಮನೆಯಲ್ಲಿ ನಾವು ತಿಂಡಿ ಬಟ್ಟೆಗೆ ಅಂತ ದುಡಿತಾ ಇರ್ತೀವಿ, ಅದರಲ್ಲೂ ಕೂಡ ಸಾಕಾಗೋದಿಲ್ಲ ಅಂತ ಎಷ್ಟೋ ಜನ ಮನಸ್ಸಿಗೆ ತುಂಬ ಭಾರ ಮಾಡ್ಕೊಳ್ತಾರೆ ನೋಡಿ. ತಿನ್ನೋಕಿದ್ರೆ ಬಟ್ಟೆಗೆ ಇರೋದಿಲ್ಲ, ಬಟ್ಟೆಗಿದ್ರೆ ತಿನ್ನೋದಕ್ಕಿರೋದಿಲ್ಲ, ಬೇರೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಅದೆಲ್ಲ ಕೂಡ ಒಂದೇ ಈ ಒಂದು ಪರಿಹಾರಗಳ ಮುಖಾಂತರ ಬೇಗನೆ ತೀರುವಂಥದ್ದಾಗುತ್ತೆ. ಈ ಸಮಸ್ಯೆಗಳು ತುಂಬ ಕಾಡ್ತಾ ಇದ್ದಾಗ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ದಾನ ಧರ್ಮ ಮಾಡಿದಾಗ ನಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿ, ಅಂದರೆ ನಾವು ಇನ್ನಷ್ಟು ಬಡವರಿಗೆ ಕೊಡುವ ಮಟ್ಟಕ್ಕೆ ಬೆಳೆಯುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಇದನ್ನು ನೀವು ಮಾಡಿಕೊಳ್ಬಹುದು. ಅಥವಾ ಆಗೋದಿಲ್ಲ ಅಂದರೆ ತೊಂದರೆ ಇಲ್ಲ, ಎಲ್ಲ ಕೂಡ ಮಾಡ್ಕೊಳ್ಬೇಕು ಅಂದರೆ ಅದೆಲ್ಲ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನೋಡಿಕೊಂಡು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಾಡಬೇಕು ಅಂತ ಏನು ಎಲ್ಲೂ ಕಂಪಲ್ಸರಿ ಇರೋದಿಲ್ಲ, ಆದರೆ ಮಾಡಿಕೊಂಡ್ರೆ ಅದು ಶಕ್ತಿಯ ಅನುಸಾರ ತುಂಬಾ ಒಳ್ಳೆಯದಾಗುತ್ತೆ. ಆ ದಿನ ನೀವು ಲಕ್ಷ್ಮೀದೇವಿಗೆ ಏನೇ ಒಂದು ಒಂದು ಸರಳವಾಗಿ ಪೂಜೆ ಮಾಡಬೇಕು ಅಂದರೂ ಕೂಡ ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪಗಳು ಇದ್ದಾಗ ಕೇಳ್ಕೊಳ್ಳಿ. ಕೋರಿಕೆಗಳು ತೀರಬೇಕು ಅಂದರೆ ಲಕ್ಷ್ಮೀದೇವಿಗೆ ಒಂದು ಪುಟ್ಟದಾಗಿ ನಾವು ದೀಪವನ್ನು ಹಚ್ಚಿದಾಗ, ಅದು ತುಪ್ಪದ ದೀಪ ಹಚ್ಚಿದಾಗ ಆ ತಾಯಿ ಸಂತೃಪ್ತಿಯಿಂದ ನಮಗೆ ಅನುಗ್ರಹ ತೋರಿಸ್ತಾಳೆ. ಅದಕ್ಕೋಸ್ಕರ ಆ ದಿನ ನೀವು ಮನೆಯನ್ನು ಶುಚಿ ಮಾಡಿ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಆ ದಿನ ಮನೆಗೆ ಕೆಲವೊಂದು ವಸ್ತುಗಳು ಕೊಂಡುಕೊಂಡು ಬರೋದ್ರಿಂದ ಕೂಡ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವಂಥದ್ದು. ಏಕೆಂದರೆ ಅರಿಶಿಣ, ಉಪ್ಪು, ಹಾಗೆ ಲವಂಗ, ಏಲಕ್ಕಿ ಈ ವಸ್ತುಗಳೆಲ್ಲ ಸುಗಂಧ ಭರಿತವಾಗಿರುತ್ತೆ. ಈ ವಸ್ತುಗಳನ್ನು ನಾವು ಆ ದಿನಗಳಲ್ಲಿ ಕೊಂಡ್ಕೊಂಡು ಬಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಅದಕ್ಕೋಸ್ಕರ ಸಾಧ್ಯವಾದರೆ ಆ ದಿನ ಕೊಂಡ್ಕೊಂಡು ಬನ್ನಿ. ಆಮೇಲೆ ಈ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳಿ. ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ಎಲ್ಲ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ, ಸೂಕ್ತವಾಗಿರುವಂಥ ಒಂದನ್ನು ಆಯ್ಕೆ ಮಾಡ್ಕೊಂಡು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಇಷ್ಟೇ ಸುಲಭ.